ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಭಾಗ 1 ಆ ವಿಡಿಯೋದಿಂದ ಮುಂದುವರೆದ ಭಾಗ, ಭಾಗ 2ರಲ್ಲಿ ಈಗ ನಾವು ಗೌಡಗೆರೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿದ್ದೀವಿ ಸ್ನೇಹಿತರೆ. ಆ ಚನ್ನಪಟ್ಟಣ ತಾಲೂಕಿನ ಗೌಡಗೆರೆಯಲ್ಲಿ ಮೊದಲನೇ ವಿಡಿಯೋದನ್ನ ವೀಕ್ಷಣೆ ಮಾಡಿದ್ರ ಏನೆಲ್ಲ ಇದಾವೆ ಈ ಒಂದು ವಿಸ್ಮಯ ಗುಹೆ ಒಳಗೆ ಅನ್ನುವಂತಹ ಅದು ಮುಂದುವರೆದ ಭಾಗ. ಭಾರತ ಮಾತೆ, ಭಾರತ ನೆಕ್ಸ್ಟ್ ಮುಂದೆ ನಮ್ಮ ಪೂರ್ವಿಕರ ಜೀವನ ಶೈಲಿ ಯಾವ ರೀತಿ ಇತ್ತು ಅನ್ನೋದನ್ನ ಇಲ್ಲೊಂದು ನೆನಪಿಸುವಂತಹ ಒಂದು ಪ್ರಯತ್ನ ಮಾಡಿದ್ದಾರೆ ಸ್ನೇಹಿತರೆ. ಅದ್ಭುತವಾದಂತ ಪ್ರಯತ್ನ. ಮೊದಲನೆಯದಾಗಿ ಕುಂಬಾರರು ಯಾವ ರೀತಿ ಸೋರೆಗಳನ್ನ, ಗಡಿಗೆಗಳನ್ನ, ಮೊದ್ಲೆಲ್ಲ ಪಾತ್ರೆಗಳನ್ನ ಅವನ್ನೆಲ್ಲ ಯೂಸ್ ಮಾಡ್ತಾ ಇರ್ಲಿಲ್ಲ ಸ್ನೇಹಿತರೆ. ನೀರಿಗೆ ಎಲ್ಲ ಇದ್ ಮಾಡೋರು ನೋಡ್ರಿ. ಇದು ಒಂದು ಅದ್ಭುತವಾದ ನೇಕಾರರು ಎಲ್ಲ ಬಟ್ಟೆಗಳನ್ನ ನೇಯದೇನೆ ಹಾಕಂತಿದ್ರು. ಯಾವ ಮಿಷನ್ಗಳು ಯಾವ ಇದು ಇರ್ಲಿಲ್ಲ ನೋಡ್ರಿ. ಬಡಗಿ ಎಲ್ಲ ಮರ, ಕಿಟಿಕಿ, ಬಾಕ್ಲು, ಟೇಬಲ್ಲು, ಕುರ್ಚಿಗಳನ್ನೆಲ್ಲ ಮಾಡ್ತಾ ಇದ್ರು ನೋಡ್ರಿ. ಒಂದು ಅದ್ಭುತವಾಗಿ ಪುಟ್ಟಿ ಎಣೆಯುವಂತಹ ಆ ಒಂದು ಕಸುಬು ಸ್ನೇಹಿತರೆ. ಇದನ್ನ ನೋಡ್ತಾ ಇದ್ದಾರೆ ನೀವು. ಇಲ್ಲಿ ನೋಡ್ರಿ, ಇದು ಗಾಣ ಎಣ್ಣೆ. ಮೊದ್ಲೆಲ್ಲ ಎಣ್ಣೆ ತೆಗಿತಾ ಇದ್ರು ಗಾಣದಲ್ಲಿ. ಒಳ್ಳೆಣ್ಣೆ, ಕೊಬ್ಬರಿ ಎಣ್ಣೆ, ಎಣ್ಣೆ ಎಲ್ಲ. ಇದು ಒಂದು ಶಿಕ್ಷಣ, ಗುರುಗಳ ಒಂದು ಶಿಕ್ಷಣವನ್ನು ಹೇಳುವಂತ, ಶಾಸ್ತ್ರವನ್ನ, ಜ್ಯೋತಿಷ್ಯವನ್ನ ಹೇಳುವಂತಹ ಒಂದು ದೃಶ್ಯ ಸ್ನೇಹಿತರೆ. ಅಂದ್ರೆ ಅದ್ಭುತ ಕುಲುಮೆ, ಕುಲುಮೆ ಅಂತ ಕರಿತೀವಿ ನಾವು ಇದನ್ನ. ಎಲ್ಲ ಕಬ್ಬಣನ ಕಾಸಿ ಮಚ್ಚು, ಕೊಡ್ಲಿ, ಆರೆ, ಗುದ್ಲಿ ಎಲ್ಲ ವ್ಯವಸಾಯಕ್ಕೆ ಬೇಕಾದಂತ ಪರಿಕರಗಳನ್ನ ಮಾಡುವಂತಹ ಸ್ಥಳ. ಇಲ್ಲಿ ನೋಡ್ತಾ ಇದ್ರೆ ನೀವು ಹಣ್ಣು, ಕಾಯಿನ ಖರೀದಿ ಮಾಡ್ತಾ ಇರೋದಿಲ್ಲಿ ಅಂಗಡಿ ಟೈಪು. ಇಲ್ಲಿ ಎಲ್ಲ ಮುಂದೆ ಒಂದ್ ಮರದ ಹಳ್ಳಿ ಕಟ್ಟೆ ಅಂತಾನೆ ಕರೀತಾ ಇದ್ವಿ. ಅಲ್ಲೆಲ್ಲ ಹುಡುಗರೆಲ್ಲ ಆಟ ಆಡ್ತಿದ್ದಾರೆ ನೋಡ್ರಿ. ಇಲ್ಲಿ ನಂದಿ, ಶಿವಲಿಂಗ, ಒಂದು ದೇವಸ್ಥಾನ. ಹಳ್ಳಿ ಕಟ್ಟೆ ಮುಂದೆ ಬಹುತೇಕ ದೇವಸ್ಥಾನಗಳು ಇರ್ತಾ ಇದ್ವು ಸ್ನೇಹಿತರೆ. ಮೊದ್ಲೆಲ್ಲ ದೇವಸ್ಥಾನ ಮುಂದ್ಗಡೆ ಹಳ್ಳಿ ಕಟ್ಟೆ ಮೇಲೆ ಇದ್ ಮಾಡೋರು. ಭರತ ಮಾತೆಯ ಒಂದು ಚಿತ್ರಣ ಮುಂದೆ ನೋಡ್ತಾ ಹೋಗನ್ ಬರೀ. ಅದ್ಭುತವಾದ ನಿರ್ಮಾಣ ಸ್ನೇಹಿತರೆ. ಇಲ್ಲೆಲ್ಲ ನೋಡೋದಕ್ಕೆ ಒಂಥರ ಮನಸ್ಸು ಕರಕುವಂತಹ ಭಗತ್ ಸಿಂಗ್. ಮತ್ತೆ ಏನು ಸರಿಯಾಗಿ ಕಾಣಿಸ್ತಾ ಇಲ್ಲ. ಭೇಟಿ ಕೊಡ್ರಿ, ಭೇಟಿ ಕೊಟ್ಟು ಏನು ಅನ್ನುವಂತಹ ಒಂದು ಇದನ್ನ ಅಶೋಕ ಮಹಾರಾಜರು.
ಅದ್ಭುತವಾದಂತಹ ಒಂದು ದೃಶ್ಯಗಳು ಸ್ನೇಹಿತರೆ. ಈ ಕಣಿ ಹೇಳೋದು ಅಂತ ನಾವು ಮೊದ್ಲು ಹೇಳ್ತಿದ್ವಿ, ಕಣಿ ಹೇಳ್ತೀವಪ್ಪ ಕಣಿ ಅಂತಂದು ಮೊದ್ಲೆಲ್ಲ ಬರೋರು. ಈಗೆಲ್ಲ ಮಾಯವಾಗಿಬಿಟ್ಟಿದೆ ಸ್ನೇಹಿತರೆ. ನಾಟಕಗಳನ್ನ ಯಾವ ರೀತಿ ಡೋಲು ಬಾರಿಸಿ ಇದ್ ಮಾಡ್ತಾ ಇದ್ರು ಅನ್ನುವಂಥ ಶಿಲ್ಪಕಾರರು ಎಲ್ಲ. ನೋಡ್ರಿ, ಅಕ್ಕಿ ಅದನ್ನ ಬೀಸೋದು, ಅಕ್ಕಿ ಬೀಸಿ ಮೊದ್ಲೆಲ್ಲ ಅಕ್ಕಿ ಬೀಸಿ ಮುದ್ದೆ ರೊಟ್ಟಿ ಅದನ್ನ ಮಾಡ್ಕೊಂತಿದ್ರು. ನೋಡ್ರಿ, ಕಲ್ಲು ಕುಟ್ಟೋದು, ಒಳಕಲ್ಲು, ತಿರ್ಗಾ ಬೀಸೆ ಕಲ್ಲು, ಅದನ್ನೆಲ್ಲ ಮಾಡ್ತಕ್ಕಂತಹ ಒಂದು ದೃಶ್ಯ ತುಂಬಾನೇ ಅದ್ಭುತವಾಗಿದೆ ನೋಡ್ರಿ. ಇಲ್ಲಿ ದಿನಸಿ ಅಂಗಡಿ, ನಾಟಿ ವೈದ್ಯರು ಸ್ನೇಹಿತರೆ. ನಾಟಿ ವೈದ್ಯರು ಮೊದ್ಲೆಲ್ಲ ಡಾಕ್ಟರ್ಸ್ ಅವರೆಲ್ಲ ಇರ್ಲಿಲ್ಲ, ಆಯುರ್ವೇದ ಪಂಡಿತರು ರೋಗಿಗೆ ತಮ್ಮ ಮನೆಯಲ್ಲಿ ಚಿಕಿತ್ಸೆ ಮಾಡ್ತಾರೆ. ಆಯುರ್ವೇದಿಕ್ ಪಂಡಿತರಿಗೆ ಅವರಿಗೆ ಎಲ್ಲ ಬೆಂಬಲ. ಇದು ಸಂಗೀತ ಶಾಲೆ ಸ್ನೇಹಿತರೆ, ಸಂಗೀತ ಶಾಲೆ ನೋಡ್ತಾ ಇದ್ರ. ತಡಿ, ದಿಂಬು ಗಳನ್ನ ಹೊಲಿಯುವಂತಹ ಒಂದು ಸ್ಥಳ ಇದು. ಸುಣ್ಣ ಗುಮ್ಮೆ ಅಂತೀನ ಸ್ನೇಹಿತರೆ. ಸುಣ್ಣ ಕಾಯಿಸ್ತಾ ಇದ್ರಲ್ಲ ಮೊದ್ಲು ಗೋಡೆಗೆ ಬಳಿಯೋದಕ್ಕೆ, ಅದಕ್ಕೆ ಬಳೆಗಾರರು, ಬಳೆಗಾರರು ಅಂತೀವಿ ನಾವು, ಬಳೆಗಳನ್ನ ತೊಡಸ್ದಂತ ನೋಡ್ರಿ. ನಮ್ಮ ಮಕ್ಕಳಿಗೆ ಒಂದು ಶೃಂಗಾರ ಮಾಡುವಂತ ತಲೆ ಬಾಚೋದು, ಇಲ್ಲಿ ಹಾಲು ಕರೆಯುವಂತ ದೃಶ್ಯಗಳು ಮೊದ್ಲೆಲ್ಲ ಇದೇ ತರನೇ ಇದಾವ ಸ್ನೇಹಿತರೆ. ದನಗಳನ್ನ ಒಂದ್ ದೂರ ಕಟ್ತಾ ಇಲ್ಲ, ಮನೆ ಒಳಗೆ ಅಂತ ಹೂವಿನ ದಂಡೆ, ಹೂವಿನ ಮಾಲೆಯನ್ನ ಕಟ್ತಿರುವಂತಹ ದೃಶ್ಯಗಳು. ಇದು ಊರ್ ಗೌಡ್ರು, ಪಂಚಾಯಿತಿ, ಊರ್ ಗೌಡ್ರು ಇದ್ ಮಾಡಿದ್ರೆ ಶಾನ್ ಬೋಗ್ರು ಕುಂತು ಪರಿಚಯ. ಇಲ್ಲಿ ನಾವು ಈಗ ಜೂಡೋ ಅಂತ ಕರಿತೀವಿ, ಲೂಡೋ ಅಂತ ಮೊದ್ಲೆಲ್ಲ. ಇಲ್ಲಿ ನೋಡ್ರಿ, ತಳವಾರರು ಇವರು ಎಲ್ಲ ಹಿತ್ತಾಳೆ ತಾಮ್ರದ ಇವನ್ನ ಕೊಳಗಗಳನ್ನ ಪಾತ್ರೆಗಳನ್ನ ಅಕ್ಕಸಾಲಿಗರದ್ದು ನೋಡ್ರಿ. ಅಕ್ಕಸಾಲಿಗ ಸಾಲರೆಲ್ಲ ಒಡವೆಗಳನ್ನ ಅವನ್ನೆಲ್ಲ ಮಾಡಿಸೋಕ ಅಕ್ಕಸಾಲಿಗರ ಒಂದು ದೃಶ್ಯ. ಇದು ಚರ್ಮ.
ಚಮರಂ ಚಪ್ಪಲಿಗಳನ್ನ ಹೊಡೆಯುತ್ತಿರುವಂತಹ ಒಂದು ಸ್ಥಳ ಇದು. ಕುರಿ ಕಾಯುವಂತಹ ಒಂದು ದೃಶ್ಯ ಸ್ನೇಹಿತರೆ. ಕುರಿಯಿಂದ ಉಣ್ಣೆ ಬರುತ್ತಲ್ಲ, ಉಣ್ಣೆನ ಎಲ್ಲ ನೇಯ್ದ್ಬಿಟ್ಟು ದಾರ ಮಾಡಿ ಅದನ್ನ ಇದ್ ಮಾಡ್ತಾರೆ. ಇದು ಒಂದು ವೈದ್ಯಕೀಯ ಶಾಲೆ ಇದ್ದಂಗೆ ಸ್ನೇಹಿತರೆ. ಎಲ್ಲ ಮಸಾಜ್ ಮಾಡ್ಬಿಟ್ಟು ಇದ್ ಮಾಡೋದು. ಇದು ಸೀರೆಗಳನ್ನ ನೇಯ್ದು, ಇದು ಟೈಲರ್ ಅಂತಾನೆ ಕರಿತೀವಿ ನಾವು. ಅಲ್ಲಿ ಇದು ಬಾರ್ಬರ್ ಶೇವಿಂಗ್ ಶಾಪ್. ಹೇಳಿದ್ರೇನೆ ಗೊತ್ತಾಗುತ್ತೆ ನಿಮಗೆ, ನೋಡ್ತಾ ಇದ್ರೆ ದೃಶ್ಯ. ನಾನು ಜಾಸ್ತಿ ಹೇಳೋ ಒಂದು ಅವಶ್ಯಕತೆ ಇಲ್ಲ. ಬಹಳ ಅದ್ಭುತವಾಗಿ ಎಷ್ಟು ಒಂದು ಚಿಕ್ಕ ಜಾಗದಲ್ಲಿ ಹಂಗ ಅನ್ಸೋದೇ ಇಲ್ಲ ಸ್ನೇಹಿತರೆ. ಒಳಗ್ ಹೋದ್ರೆ ಮೇಲ್ ನೋಡಿದ್ರೆ ಸ್ವಲ್ಪ ಜಾಗ ಐತೆ ಚಾಮುಂಡೇಶ್ವರಿ ವಿಗ್ರಹದ ಕೆಳಗೆ ಅನಿಸ್ತದೆ. ಇಲ್ಲೆಲ್ಲ ನೀರಾವರಿ ವ್ಯವಸ್ಥೆಯ ಯಾವ ರೀತಿ ಮಾಡಿದ್ದಾರೆ, ಡ್ಯಾಮ್ಗಳಿಂದ ನೀರ್ ಯಾವ ರೀತಿ ಬರ್ತವೆ ಜಮೀನುಗಳಿಗೆ, ಈ ತರ ಡ್ಯಾಮ್ಗಳಿಗೆ ಯಾವ ರೀತಿ ಇದ್ ಮಾಡಿದಾರೆ ಅಂತಂದ್ರೆ ನೀರಾವರಿ ವ್ಯವಸ್ಥೆಯನ್ನು ರಾಜರು, ಮೈಸೂರು ಸಂಸ್ಥಾನದ ರಾಜರುಗಳು ಈ ಒಂದು ನೀರಾವರಿ ಸೌಲಭ್ಯವನ್ನ ಜಾರಿಗೆ ತಂದಿರ್ಬೋದು, ಅದನ್ನ ರೂಢಿಯಲ್ಲಿ ತಂದಿರ್ಬೋದು. ಮಾಡಿರುವಂತಹ ಎಲ್ಲಾ ಒಂದು ರಾಜರುಗಳ ಸ್ತಬ್ಧ ಚಿತ್ರಗಳನ್ನ ಇಲ್ಲಿ ಬಿಂಬಿಸಿದ ಸ್ನೇಹಿತರೆ. ನೋಡ್ರಿ, ಅದ್ಭುತವಾದಂತಹ ಒಂದು ಬಾವಿ ಯಾವ ರೀತಿ ಹರಿದು ಬರ್ತಿದಾವೆ, ಅವೆಲ್ಲ ನದಿಗಳ ಕಾಲುವೆಗಳ ಅತಿ ಗುಡ್ಡ ಬೆಟ್ಟಗಳಿಂದ ಹರಿದು ಬರುತ್ತಂತ ಅವಕ್ಕೆಲ್ಲ ಅಡ್ಡ ಸೇತುವೆಗಳನ್ನ, ಡ್ಯಾಮ್ಗಳನ್ನ ಕಟ್ಟಿ ಕರೆಂಟನ್ನ ಉತ್ಪಾದನೆ ಮಾಡಿ ಯಾವ ರೀತಿ ಮಾಡೋದು ಅಂತಂದೇಳಿ ಶ್ರೀ ರಾಜ ಒಡೆಯರು ಎಲ್ಲ ಒಡೆಯರು ಸ್ನೇಹಿತರೆ. ಇವರು ನಮ್ಮ ಚಾನಲ್ ಯಾವುದು ಏನು ಅಂತ ಕೇಳಿ ಪರಿಚಯ ಮಾಡ್ಕೊಂಡ್ರು ಸ್ನೇಹಿತರೆ. ಮೈಸೂರು ಕಡೆಯವರವರು. ಶಿವಲಿಂಗವನ್ನ ನಾವು ವೀಕ್ಷಣೆ ಮಾಡ್ಬೋದು ಸ್ನೇಹಿತರೆ. ಅದ್ಭುತವಾದಂತಹ ಶಿವಲಿಂಗಗಳನ್ನ ಇಲ್ಲಿ ತೋರಿಸಲಾಗಿದೆ ನೋಡ್ರಿ. ಮಲ್ಲಿಕಾರ್ಜುನ ಎಲ್ಲ ಒಂದೊಂದು ಶಿವಲಿಂಗಕ್ಕೂ ಒಂದೊಂದು ದೇವಸ್ಥಾನದ ಹೆಸರು, ದೇವಸ್ಥಾನದ ಹೆಸರಿದೆ ಸ್ನೇಹಿತರೆ. ದೇವಸ್ಥಾನದ ಹೆಸರುಗಳನ್ನು ಶಿವನ ದೇವಸ್ಥಾನಗಳಂತೂ ಇದ್ದೇ ಇರ್ತವೆ. ಯಾವ್ಯಾವ ಸ್ಥಳದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳ ಚಿತ್ರ ಅಂತ ಹೆಸರು ಹಾಕ್ಬಿಟ್ಟು ಹೊರಗಡೆ ಹಾಕಿದ್ದಾರೆ. ನೀವು ಸಾಧ್ಯವಾದ್ರೆ ಒಂದ್ಸತಿ ಭೇಟಿ ಕೊಡ್ರಿ. ಭೇಟಿ ಕೊಟ್ಟು ನೋಡ್ಬಿಡ್ರಿ. 50 ರೂಪಾಯಿ ಏನಕ್ಕೂ ಅಲ್ಲ ಸ್ನೇಹಿತರೆ. ಇದು ಸುಮಾರು ಒಂದು ಗಂಟೆ 1.5 ಗಂಟೆ ವೀಕ್ಷಣೆ ಮಾಡುವಂತಹ ಆ ಒಂದು ಸ್ಥಳ. ನೋಡಿದ್ರೆ ಎಷ್ಟು ನೋಡಿದ್ರೆ ಇನ್ನ ನೋಡ್ಬೇಕು ನೋಡ್ಬೇಕು ಅನ್ಸುತ್ತೇನ, ಬರ್ಬೇಕು ಅಂತ ಅನ್ಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ಒಳಗಡೆ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಅವ್ರಿಗೊಂದು ಹ್ಯಾಂಡ್ಸ್ ಅಪ್ ಹೇಳಲೇಬೇಕು. ನಾವು ಕಾಲ್ ವಿಡಿಯೋದಲ್ಲಿ ಹೇಳ್ದಂಗೆ ಕ್ಯಾಮ್ರಾ ಮೈಕು ತಗೊಂಡೋಗಿರ್ಲಿಲ್ಲ. ತಗೊಂಡೋಗಿದ್ರೆ ಅವ್ರನ್ನ ಸಂದರ್ಶನ ಮಾಡಿ ಇದನ್ನೆಲ್ಲಾನು ನಿಮ್ಗೆ ವಿವರವಾಗಿ ತಿಳಿಸುವಂತ ಪ್ರಯತ್ನ ಮಾಡ್ತಾ ಇದ್ದೆ ಸ್ನೇಹಿತರೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಹೋದ್ರೆ ಇದೆಲ್ಲ ವಿವರವಾಗಿ ಆ ವಿಷಯನ ತಿಳ್ಕೊಂಡು ನಿಮ್ಗೆ ಸಂಕ್ಷಿಪ್ತವಾಗಿ ಕೊಡುವಂತಹ ಒಂದು ಪ್ರಯತ್ನ ಮಾಡ್ತೇನೆ ಸ್ನೇಹಿತರೆ. ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿರೋದ್ರಿಂದ ನಮ್ ಮೈಕು ಅದು ಏನು ಇರ್ಲಿಲ್ಲ, ಸುಮ್ಮನೆ ಹೋಗಿದ್ವಿ. ತುಂಬಾನೇ ಅದ್ಭುತವಾದಂತಹ ಒಂದು ನಿರ್ಮಾಣ ಸ್ನೇಹಿತರೆ. ಈ ಒಂದು ಸ್ಥಳದ ಬಗ್ಗೆ ಎಷ್ಟು ಹೇಳಿದ್ರೇನು ತಪ್ಪಾಗ್ಲಾರ್ದು. ಯಾಕಂತಂದ್ರೆ ಹಳೆಯ ಒಂದು ಸಂಸ್ಕೃತಿ, ರಾಜರದು, ಆ ಋಷಿಗಳದು, ತಿರ್ಗಾ ಆಮೇಲೆ ಆ ಚಂದ್ರಯಾನದ್ದೇ ಇರ್ಬೋದು, ಡ್ಯಾಮ್ಗಳದ್ದು, ನೀರಾವರಿ ವ್ಯವಸ್ಥೆ, ಯಾವ ರಾಜರು ಯಾವ ಆ ನೀರಾವರಿ ಯೋಜನೆಯನ್ನೇ ಜಾರಿಗೆ ತಂದ್ರು, ಯಾವ ರಾಜರ ಕಾಲದಲ್ಲಿ ಯಾವ ಡ್ಯಾಮ್ ನಿರ್ಮಾಣ ಮಾಡಿದ ಅನ್ನೋದಂತೂ ಗೊತ್ತಿಲ್ಲ. ನೋಡ್ರಿ, ಎಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನ ಆ ಪಕ್ಕದಲ್ಲಿ ಆ ಬೋರ್ಡ್ಗಳಲ್ಲಿ ಇದೆ ನೋಡ್ರಿ. ವೃತ್ತ ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ. ಸಪ್ತ ಋಷಿಗಳಿಗೆ ಅವರು ತಪಸ್ಸಿಗೆ ಕುಂತ್ಕೊಂಡಾಗ ಮೇಲೆಲ್ಲ ಹುತ್ತ ಬೆಳೆದಿತ್ತು ಅಂತಂದು ಹೇಳ್ತಾರಲ್ಲ ಸಪ್ತ ಋಷಿದು, ಆ ಒಂದು ದೃಶ್ಯವನ್ನ ಇಲ್ಲಿ ನಾವು ನೋಡ್ಬೋದು ಸ್ನೇಹಿತರೆ. ನೋಡ್ರಿ ಎಷ್ಟು ಅದ್ಭುತವಾಗಿ ನಿರ್ಮಾಣ ಮಾಡಿದಾರೆ ಅಂತಂದ್ರೆ ನೋಡ್ರಿ, ನಿಮ್ಗೆ ಏನಾದ್ರೂ ಹೊರಗಡೆ ಐದಿದೆ ಅಂತ ನಿಮ್ಗೆ ಅನ್ಸೋದೇ ಇಲ್ಲ. ಆ ರೀತಿಯಾದಂತಹ ಅನುಭವ ದೇವಿ ಚಾಮುಂಡೇಶ್ವರಿನ ಕೂರ್ಸಿದ್ದಾರೆ. ಬಹಳ ಇಲ್ಲಿ ಸ್ವಾಮೀಜಿಗಳನ್ನ, ಸಿದ್ಧಗಂಗಾ ಸ್ವಾಮೀಜಿ ಇರಬಹುದು, ಸರಿಯಾಗಿ ಹೆಸರು ಗೊತ್ತಾಗ್ತಿಲ್ಲ, ಬೇಡ್ರ ಕಣ್ಣಪ್ಪ.
ತುಂಬಾನೇ ಅದ್ಭುತವಾಗಿ ಈ ಒಂದು ಗುಹೆಯನ್ನ ನಿರ್ಮಿಸಲಾಗಿದೆ ಸ್ನೇಹಿತರೆ. ಹೆಚ್ಚು ಕಮ್ಮಿ ಹೊರಗಡೆ ಬಂದ್ವಿ ನೋಡ್ರಿ. ಹೊರಗಡೆನೂ ಅಷ್ಟೇ ರಮಣೀಯವಾಗಿದೆ ಸ್ನೇಹಿತರೆ. ಆ ಗುಹೆ ಮೇಲೆ ಆ ಚಿರತೆ, ನವಿಲು, ಜಿಂಕೆ, ಹೊರಗಡೆ ಆ ದೇವಿ ಕೆಳಗಡೆ ನೋಡಿ, ಆ ಕಡೆ ಕಾಣಿಸ್ತಾ ಇತ್ತಲ್ಲ, ಆ ಕಡೆಯಿಂದನೇ ಎಂಟ್ರಿ ಆಗೋದು, ಈ ಕಡೆಯಿಂದನೇ ಹೊರಗೆ ಬರೋದು ನೋಡ್ರಿ. ಆ ಚಾಮುಂಡೇಶ್ವರಿ ಅದೇ ಗುಹೆಯ ಒಳಗಿಂದನೇ ನಾವು ಬಂದಿದ್ದು. ಅದ್ಭುತವಾಗಿದೆ ಸ್ನೇಹಿತರೆ. ನಮ್ಮ ಚಾನಲ್ ಏನಾನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ ಅಂತೇಳಿ ನಮಸ್ಕಾರ.